ಶ್ರೀ ಅಂಬ್ಲಯ್ಯ ಎನ್ ಸೈದಾಪುರ್ ಇವರಿಂದ ಚಾಲುಕ್ಯ ಮತ್ತು ಅಹಿಹಯ ಸಂಬಂಧ ಒಂದು ಅವಲೋಕನದ ಮೇಲೆ ಪ್ರಬಂಧ ಮಂಡಿಸ್ತಾ ಇದ್ದಾರೆ. ಪ್ಲೀಸ್.
ಮೊದಲನೇ ಬಾರಿಗೆ ಇಂಥ ಒಂದು ವಿಶೇಷವಾದಂತಹ ಅಪರೂಪವಾದಂತಹ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಈ Bandara Prakashana ಮತ್ತು ರಾಜ್ಯ ಪತ್ರಾಗಾರ ಇಲಾಖೆ ಹಾಗೂ ಈ ಪದವಿ ಮಹಾವಿದ್ಯಾಲಯದ ಆಯೋಜಕರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನಗೆ ಬೆಳಗ್ಗೆಯಿಂದ ನೋಡ್ತಾ ಇದ್ದೆ, ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಡೀತಾ ಬಂದಿದೆ. ಬಟ್ ಸಮಯದ ವ್ಯತ್ಯಾಸ ಸ್ವಲ್ಪ ಆಗಿರೋದ್ರಿಂದ ನಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗಿದೆ ನಮ್ಮ ಮಾತಿನಲ್ಲಿ. ನಮಗೆ ಈ ಮಹಾಭಾರತದಲ್ಲಿ ಈ ಯುದ್ಧ, ಕುರುಕ್ಷೇತ್ರ ಯುದ್ಧದ ಟೈಮಲ್ಲಿ ನಾವೆಲ್ಲ ಅಭ್ಯಾಸ ಮಾಡಿದಾಗ ಒಂದು ಯಾರು ಭೀಷ್ಮನಿಗೆ ಪಟ್ಟ ಕಟ್ಟುವ ಸಂದರ್ಭದಲ್ಲಿ ಕರ್ಣ ಏನು ಪ್ರಶ್ನೆ ಮಾಡ್ತಾನೆ, ಆವಾಗ ಸೂಳ್ಪಡೆಯು ಹಪ್ಪುದು ಕಾಣ ಮಹಾಜಿ ರಂಗದೋಳು ಅಂತ ಏನು ಸಮಾಧಾನ ಮಾಡ್ತಾನಲ್ಲ, ಆ ಥರ ಬಹುಶಃ ಬೆಳಗ್ಗೆ ನಾವು ನಮ್ದು ಯಾವಾಗ ಬರುತ್ತೆ ಸರ್ದಿ, ಯಾವಾಗ ಬರುತ್ತೆ ಸರ್ದಿ ಅಂತ ಬಹಳ ಕಾಯ್ತಾ ಇದ್ವಿ. ಬಟ್ ಈ ಥರದ ಸರ್ದಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇರಲಿ, ಪರವಾಗಿಲ್ಲ. ಸೊ ಸಾಕಷ್ಟು ಬೆಳಗ್ಗೆ ನಾವು ಬಹಳ ವಿಶೇಷವಾದಂತಹ ಮತ್ತು ನಾಡಿನ ಖ್ಯಾತ ವಿದ್ವಾಂಸರಿಂದ ಮಹತ್ವಪೂರ್ಣವಾದಂಥ ವಿಷಯಗಳನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೇರವಾಗಿ ನಾನು ಒಂದು ಎಂಟು ಪುಟಗಳ ಪ್ರಬಂಧ ಇದೆ ನಂದು. ದಯವಿಟ್ಟು ಮತ್ತೆ ಯಾರೋ ಭಯ ಬೀಳಬೇಕಾಗಿಲ್ಲ, ನಾ ಎಂಟು ಪುಟಗಳ ಪ್ರಬಂಧ ಓದೋದಿಲ್ಲ. ನನಗನ್ಸಿದ ಮಟ್ಟಿಗೆ ಒಂದು ಹತ್ತು ನಿಮಿಷ ತಗೊಳ್ತೀನಿ ಅಷ್ಟೇ ಮಾತಾಡೋಕ್ಕೆ. ಸಾರಾಂಶ ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಇಲ್ಲಿವರೆಗೆ ಬೆಳಗ್ಗೆಯಿಂದ ಇಲ್ಲಿವರೆಗೆ ಮಾತನಾಡಿದಂಥವುಗಳಲ್ಲಿ ಮಧ್ಯಾಹ್ನ ಸೆಷನ್ನು ವರೆಗೂ ಅದು ತುಂಬ ನಮಗೆ ಈ ರಾಷ್ಟ್ರಮಟ್ಟ ರಾಜ್ಯ ಮಟ್ಟದ ವಿಷಯಗಳನ್ನು ಇಟ್ಕೊಂಡು ಮಾತಾಡಿದಂತಿತ್ತು. ಆದರೆ ನಮಗೆ ಈಗ ಡಾಕ್ಟರ್ ಅರ್ಜುನ್ ಸರ್ ಅವರು ಮತ್ತು ಮೇಡಮ್ ಅವರು, ಈಗ ನಾವು ಮತ್ತು ನಮ್ಮ ಅರುಣಿ ಸರ್ ಅವರು ಮಧ್ಯಾಹ್ನ ಸೆಷನ್ನಲ್ಲಿ ಸಾಕಷ್ಟು ಸ್ಥಳೀಯವಾದಂತಹ ವಿಷಯಗಳಿಗೆ ಹೆಚ್ಚು ಮಹತ್ವ ಕೊಟ್ಟು ಮಾತಾಡಿದಂತೆ ಕಂಡುಬರುತ್ತೆ. ನಂದು ಸಹಿತ ಅಂಥದ್ದೇ ಒಂದು ವಿಷಯ. ನಮ್ಮದು ಈ ಕಲ್ಯಾಣ ಚಾಲುಕ್ಯರು ಮತ್ತು ಅವರ ಮಾಂಡಲಿಕರಾದಂತಹ ವಿಶೇಷವಾಗಿ ರಾಯಚೂರು ಜಿಲ್ಲೆ, ಕಲಬುರಗಿ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆಯ ಪ್ರದೇಶದಲ್ಲಿ ಕಂಡುಬರುವಂತಹ ಅಹಿಹಯ ಮಾಂಡಲಿಕರ ಸಂಬಂಧಗಳ ಮೇಲೆ ಕೇಂದ್ರೀಕೃತವಾಗಿರುವಂಥ ಒಂದು ಮಾತು ನಂದಷ್ಟೇ. ಸೊ ಅವರ ನಡುವಿನ ಸಂಬಂಧಗಳು ಹೇಗಿತ್ತು, ಯಾಕಂದರೆ ಸಾಮಾನ್ಯವಾಗಿ ಡಾಕ್ಟರ್ ಹನುಮಾಕ್ಷಿ ಭೋಗಿ ಅವರು ಸಂಪಾದಿಸಿದಂಥ ಕಲಬುರಗಿ ಜಿಲ್ಲೆಯ ಶಾಸನಗಳಲ್ಲಿ ಸಂಕ್ಷಿಪ್ತವಾಗಿ ಪ್ರಸ್ತಾವನೆಯಲ್ಲಿ ಮಾತಾಡಿದ್ದಾರೆ. ಮತ್ತು ಇಲ್ಲಿ ಕುಳಿತಂಥ ಹಿರಿಯರಾದಂತಹ ಚನ್ನಬಸು ಹಿರೇಮಠ ಸರ್ ಅವರು ಸಹಿತ ಅವರು ಎಡದೊಡೆ ನಾಡು ಸಣ್ಣ ಚಿಕ್ಕ ಪುಸ್ತಕವಾದರೂ ಸಹಿತ ಅಲ್ಲಿ ಅಹಿಹರ ಬಗ್ಗೆ ಒಂದಿಷ್ಟು ಮಾಹಿತಿ ಬೆಳಕನ್ನು ಚೆಲ್ಲಿದ್ದಾರೆ. ಆದರೆ ಸಮಗ್ರವಾಗಿ ಈ ಐಹೊಳೆಯ ಫ್ಯಾಮಿಲೀಸ್ಗಳು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದುದ್ರ ಬಗ್ಗೆ ಇಲ್ಲಿವರೆಗೂ ವಿವರವಾಗಿ ಮಾತಾಡಿಲ್ಲ. ನಾನು ಅಭ್ಯಾಸ ಮಾಡಿದಂಗೆ ಸುಮಾರು ನೂರಕ್ಕೂ ಸಮೀಪ ಶಾಸನಗಳು ಈ ಐಹೊಳೆಯ ಮಾಂಡಲಿಕರಿಗೆ ಸಂಬಂಧಪಟ್ಟಂಥ ಶಾಸನಗಳು ಸಿಗ್ತವೆ. ಸೊ ಹಾಗಾಗಿ ಅವರ ಬಗ್ಗೆ ವಿಶೇಷವಾದಂತಹ ಒಂದು ಅಧ್ಯಯನವನ್ನು ಮಾಡಬೇಕು ಅನ್ನುವಂಥ ಬಹಳ ದಿನದ ಒಲವು. ಜೊತೆಗೆ ಕೋಡಗುಂಟಿ ಸರ್ ಅವರು ಯಾವಾಗಲೂ ನನಗೆ ಹೇಳ್ತಾನೆ ಇರ್ತಾರೆ, ನೀವೇನು ಅಭ್ಯಾಸ ಏನಾದರೂ ಮಾಡಿ ಇದ್ರ ಬಗ್ಗೆ ಅಂತ. ಸೊ ಇಲ್ಲಿ ಈ ನಮಗೆ ಗೊತ್ತಿದೆ, ಚಾಲುಕ್ಯದ ಒಂಬೈನೂರ ಎಪ್ಪತ್ತ್ಮೂರರಿಂದ ಹನ್ನೊಂದು ನೂರ ತೊಂಬತ್ತು ಎಂಟು ಅಥವಾ ಈ ರೀತಿ ಅವಧಿ ಎರಡು ಶತಮಾನಗಳ ಕಾಲ. ಎಸ್, ಈ ಅವಧಿಯಲ್ಲಿ ನಾವು ಈ ಮಧ್ಯದಲ್ಲಿ ಬರುವಂಥ ಕಲಚೂರಿಗಳನ್ನು ಹೊರತುಪಡಿಸಿದರೆ ಈ ಸಾಮಾನ್ಯವಾಗಿ ನಾವು ಈ ಐಹೊಳೆಯ ಮನೆತನದ ಅನೇಕ ಮಾಂಡಲಿಕರು, ನಾನು ಇಲ್ಲಿ ಅಭ್ಯಾಸ ಮಾಡಿದಂತಹ ಒಂದು ಐಹೊಳೆಯ ಮನೆತನಗಳು ಸಾಮಾನ್ಯವಾಗಿ ವಿದ್ವಾಂಸರು ಪರಿಗಣಿಸಿದಂತಹ ಒಂದು ವಿಚಾರಗಳಲ್ಲಿ ಸಾಕಷ್ಟು ಭಿನ್ನತೆಗಳು ಇದೆ ಅಂತ ನಾನು ಗಮನಿಸಿದೆ. ಸಾಮಾನ್ಯವಾಗಿ ಐಹೊಳೆಯ ಅಂದರೆ ಈ ಕಲಚೂರಿಗಳು ಮತ್ತು ಐಹೊಳೆಯರನ್ನ ಕರ್ನಾಟಕದಲ್ಲಿ ಕಂಡುಬರುವವರೆಲ್ಲ ಒಂದೇ ಅನ್ನೋ ಥರ ಮಾತಾಡ್ತಾ ಹೋಗಿದ್ದಾರೆ. ಆದರೆ ಈ ಐಹೊಳೆಯರ ಆ ಪ್ರಶಸ್ತಿ ಪಠ್ಯವನ್ನ ನೋಡಿದ್ರೆ, ಕಲಚೂರಿಗಳ ಪ್ರಶಸ್ತಿ ಪಠ್ಯವನ್ನ ಎರಡೂ ಇಟ್ಕೊಂಡು ನೋಡಿದ್ರೆ ಸಾಕಷ್ಟು ಭಿನ್ನತೆಗಳು ಕಂಡು ಬರ್ತದಂತ. ನಮ್ಮ ಕರ್ನಾಟಕದ ಕಲಚೂರಿಗಳು ಎಲ್ಲಿಯೂ ತಮ್ಮನ್ನ ಮಾಹಿಷ್ಮತಿ ಪುರವರಾಧೀಶ್ವರರು ಅಂತ ಹೇಳಿಕೊಂಡೇ ಇಲ್ಲ. ಅವರು ಕಾಲಂಜರ ಪುರವರಾಧೀಶ್ವರರು ಅಂತ ಹೇಳ್ಕೊಳ್ತಾರೆ. ಆದರೆ ಇವರು ಮಾತ್ರ ಮಾಹಿಷ್ಮತಿ ಪುರವರಾಧೀಶ್ವರರು ಅಂದ್ರೆ ಮಧ್ಯ ಭಾರತದಲ್ಲಿ ಬರುವಂತ ಮಾಹಿಷ್ಮತಿ ಪಟ್ಟಣದ ವನ್ನ ನೆನಪಿಸಿಕೊಳ್ಳುವಂತ ಒಂದು ಮನೆತನ ಇದು. ಬಹುಶಃ ಇವರು ಬಿಟ್ಟರೆ ಮತ್ತೆ ಯಾರು ನಮಗೆ ಕಲಚೂರಿಗಳಲ್ಲಿ ಇದನ್ನು ನೆನೆಸ್ಕೊಳ್ಳಲ್ಲ. ಆದರೆ ವಿದ್ವಾಂಸರು ಯಾಕೋ ಆ, ಕರ್ನಾಟಕದ ಕಲಚೂರಿಗಳಂದ್ರೆ ಐಹೊಳೆಯರೇ ಅಂತ ಮಾತಾಡ್ತಾ ಹೋಗ್ತಾರೆ. ಇದು ನನಗೆ ಇನ್ನೂ ಬಗೆಹರಿದಿರುವಂಥ ಒಂದು ಪ್ರಶ್ನೆ ಆಗಿದೆ. ಸೊ ಹೀಗಾಗಿ ಇಲ್ಲಿ ಮುಖ್ಯವಾಗಿ ಮೂರು ಐಹೊಳೆಯ ಮನೆತನಗಳಿದೆ ಪ್ರಧಾನವಾಗಿ. ಸಗರನಾಡಿನ ಐಹೊಳೆಯರು ಅಂತ ಒಂದಿದೆ. ರಾಯಚೂರು ಜಿಲ್ಲೆಯಲ್ಲಿ ಅದು ಮೊರಟ ಅಥವಾ ಮಾನವೆ ಅಥವಾ ಅಯ್ಯಣವಾಡಿಯ ಪ್ರಧಾನವಾಗಿ ಬರ್ತದೆ, ಅಯ್ಯಣವಾಡಿಯ ಐಹೊಳೆಯರು ಅಂತ. ಇನ್ನು ಇಲ್ಲಿ ನಮಗೆ ಅಲ್ ಅರಲೂರಿನ ಐಹೊಳೆಯರು ಅಂತ ಈ ಚಿತ್ತಾಪುರದ ಸೇಡಂ ತಾಲೂಕಿನ ಪ್ರದೇಶ ಏನು ಒಳಗೊಂಡಂತ ಅರಲೂರಿನ ಐಹೊಳೆಯರು ಅಂತ ಮೂರು ಫ್ಯಾಮಿಲೀಸು ಪ್ರಧಾನವಾಗಿ ಇಲ್ಲಿ ಕಲ್ಯಾಣ ಚಾಲುಕ್ಯರ ಅಧೀನದಲ್ಲಿ ಆಳ್ವಿಕೆಯನ್ನ ಮಾಡಿ. ನಾನು ಹೇಳ್ತಾ ಇದು ಬಹಳ ನಮಗೆ ಹತ್ತಿರವಾದಂಥ ವಿಷಯವನ್ನು ಮಾತಾಡ್ತಾ ಇದ್ದೀವಿ ಅಂತ. ಈ ನಾವು ನಿಂತು ಮಾತಾಡ್ತಾ ಇರುವಂಥ ಈ ಪ್ರದೇಶ ಇದು ಅರಲೂರಿನ ಐಹೊಳೆಯರ ಆಳ್ವಿಕೆಗೆ ಒಳಪಟ್ಟಂತ ಒಂದು ಪ್ರದೇಶ ಆಗಿತ್ತು ಅಂತ ನಮಗೆ ಗೊತ್ತಾಗ್ತದೆ. ಈ ಘಟ್ಟ ಇಳಿದು ಬಿಟ್ರೆ ಇದು ಕಲ್ಲ ಕೆಳಗೆ ಐನೂರು ಅಂತ ಬರ್ತದೆ, ಇದು ಅರಲೂರು ಮುನ್ನೂರು ಅಂದ್ರೆ ಮುನ್ನೂರು ಒಂದು ಹಳ್ಳಿಗಳ ಒಂದು ಪ್ರದೇಶದ ಒಂದು ಕೇಂದ್ರ ಸ್ಥಾನ ಆಗಿತ್ತು. ಸೊ ಈ ಬಗ್ಗೆ ನಾನು ಮಾತಾಡೋದಾದ್ರೆ ಈ ಸಗರನಾಡಿನ ಐಹೊಳೆಯರಲ್ಲಿ ಅನೇಕರು ಇದ್ದಾರೆ. ಬಹುಶಃ ಇವರು ಸಾವಿರದ ಹದಿನಾಲ್ಕರಿಂದ ಕಂಡುಬರುವಂತಹ ಇವರು ಹನ್ನೊಂದು ನೂರ ಎಂಬತ್ತು ಏಳರವರೆಗೂ ಇವರು ಈ ಚಾಲುಕ್ಯ ಜೊತೆಗೆ ಕಂಡು ಬರ್ತಾರೆ. ಅನೇಕರಿದ್ದಾರೆ, ಚಂದರಸನಿಂದ ಹಿಡಿದು ಅಲ್ಲ ಹುಲಿ ದೇವರಸ ಅಂತ ಕೊನೆಗೆ ಹನ್ನೊಂದು ನೂರ ಎಂಬತ್ತೇಳರಲ್ಲಿ ಕಂಡು ಬರ್ತಾನೆ. ಆದರೆ ಅಲ್ಲಿ ನಾನು ಕೇವಲ ರೇವರಸನ ಬಗ್ಗೆ ಮಾತ್ರ ಇಲ್ಲಿ ಕೇಂದ್ರೀಕರಿಸಿ ಮಾತಾಡ್ತೀನಿ. ಈಗಾಗಲೇ ಆ ಪ್ರಶ್ನೆಯನ್ನು ಕೇಳಿದೆ ನಾನು ಜೆ ಎಂ ನಾಗರಾಜ್ ಸರ್ ಅವರಿಗೆ. ಐಹೈಯರಲ್ಲಿ ಅತ್ಯಂತ ಪ್ರಸಿದ್ಧನಾದಂತಹ ಮಾಂಡಲಿಕ, ಬಹುಶಃ ನಾವು ಮೂರು ಮನೆತನಗಳಿಗೆ ಹೋಲಿಸಿ ನೋಡಿದಾಗ ಈ ಕಲ್ಯಾಣ ಕರ್ನಾಟಕದ ಅಥವಾ ಹಿಂದೆ ನಾವು ಹೈದರಾಬಾದ್ ಕರ್ನಾಟಕ ಅಂತ ಕರೀತಾ ಇದ್ವಿ, ಈ ಭಾಗದ ಐಹೈಯರಲ್ಲಿ ಅತ್ಯಂತ ಪ್ರಸಿದ್ಧನಾದ ಮಾಂಡಲಿಕ ಅಂತಂದ್ರೆ ಈ ರೇವರಸ ಅಂತ. ಅದು ಸಗರನಾಡಿನ ಐಹಯ ವಂಶದಲ್ಲಿ ಬರುವಂಥವನು ಈತ. ಸಾವಿರದ ಮೂವತ್ತು ಏಳರ ಕೊಲ್ಲೂರಿನ ಶಾಸನದಲ್ಲಿ ಮೊದಲ ಪ್ರಸ್ತಾಪ ಈತಂದು ಬರ್ತದೆ. ಆನಂತರ ಈತ ರಾಯಚೂರಿನ ಮಾನ್ವಿ ಶಾಸನಗಳಲ್ಲಿ ಕಂಡು ಬರ್ತಾನೆ ಸಾವಿರದ ಐವತ್ತೆರಡು ಐವತ್ನಾಲ್ಕರ ಸಂದರ್ಭ. ಅಲ್ಲಿ ಆತ ಎಡದೊರೆ ಎರಡು ಸಾವಿರ ನಾಡಿನ ಮಹಾಮಂಡಲೇಶ್ವರನಾಗಿ ಕಂಡು ಬರ್ತಾನೆ. ಇಲ್ಲಿ ನಮಗೆ ಬಹಳ ಮುಖ್ಯವಾದ ಪ್ರಶ್ನೆ, ಬಹುಶಃ ಎಡದೊರೆ ಎರಡು ಸಾವಿರದ ಮೇಲೆ ಸರ್ ಅವರು ಸಾಕಷ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಎಡದೊರೆ ಎರಡು ಸಾವಿರ ಎಷ್ಟು ಪ್ರಮುಖವಾದ ಭೂಪ್ರದೇಶ ಆಗಿತ್ತು ಅಂತಂದ್ರೆ ಅದು ವಿಶೇಷವಾಗಿ ಅರಸು ಮನೆತನದ, ಸಾಮ್ರಾಟರ ಮನೆತನದ ಯುವರಾಜರಿಗೆ ಅಥವಾ ಅವರ ರಕ್ತ ಸಂಬಂಧಿಗಳಿಗೆ ಅದರ ಉಸ್ತುವಾರಿಯನ್ನು ಕೊಡಲಾಗ್ತಾ ಇತ್ತು. ಅಷ್ಟು ಪ್ರಧಾನವಾದ ಭೂಮಿಯಾಗಿತ್ತು ಅದು. ಯಾಕಂದ್ರೆ ಜಗದೇಕಮಲ್ಲ ಎರಡನೇ ಜಯ ಏನು ಜಯಸಿಂಹ ಏನಿದಾನಲ್ಲ, ಆತ ಚಕ್ರವರ್ತಿ ಆಗೋಕ್ಕಿಂತ ಮುಂಚೆ ಎಡದೊರೆ ಎರಡು ನಾಡಿನ ಮಹಾಮಾಂಡಲಿಕನಾಗಿದ್ದ. ಇಂತಹ ಎಡದೊರೆ ಎರಡು ನಾಡಿನ ಭೂಪ್ರದೇಶಕ್ಕೆ ರೇವರಸ ಮಹಾಮಾಂಡಲಿಕನಾಗಿ ನಿಯುಕ್ತ ಆಗ್ತಾನೆ. ಯಾಕೆ ಅಂತಂದ್ರೆ ಆತ ಉಭಯರಾಯ ಕಟಕ ಮುನ್ನಿರಿವ ಅಂದ್ರೆ ಎರಡನೇ ಜಯಸಿಂಹ ಮತ್ತು ಆತ ನಂತರ ಬಂದಂತ ತ್ರೈಲೋಕ್ಯ ಮಲ್ಲ ಇಬ್ಬರ ಕಾಲದಲ್ಲೂ ಮಹಾಮಾಂಡಲೇಶ್ವರನಾಗಿದ್ದಂಥ ಈತ ಚಾಲುಕ್ಯರ ಏನು ಈ ಕಡೆ ಒಂದ್ ಕಡೆ ಚೋಳರು, ಒಂದ್ ಕಡೆ ಪರಮಾರರು, ಇನ್ನೊಂದ್ ಕಡೆ ಈ ಶಿಲಾಹಾರರ ಸುತ್ತಮುತ್ತಲಿನ ಶತ್ರುಗಳ ದಾಳಿಗಳನ್ನು ನಿಗ್ರಹಿಸುವಲ್ಲಿ ಐಹೈಯರ ಕಡೆಯಿಂದ ಬಹಳ ಪ್ರಮುಖವಾದಂತಹ ಒಂದು ಹೋರಾಟವನ್ನು ಮಾಡಿದಾತಾಗಿದ್ದ ಈತ. ಹಲವು ಗೆಲುವುಗಳಲ್ಲಿ ಈತ ಪ್ರಮುಖ ಪಾತ್ರವನ್ನು ವಹಿಸಿದ್ದ. ಹಾಗಾಗಿ ಆತ ನೋಡಿ, ಮುಮ್ಮುನಿ ಕೊಂಕಣಿಗ ಜಳದಿ ಬಡವಾನಳ ಮತ್ತೆ ಗೊಂಕ ನಿರ್ಮೂಲನಂ ದಾರಾನಗರ ಭಯಂಕರಂ ಅಂತ ತನ್ನ ಶಾಸನಗಳಲ್ಲಿ ಹೇಳಿಕೊಳ್ತಾನೆ. ಅಂದ್ರೆ ಈ ರೀತಿ ಒಂದ್ ಕಡೆ ಶಿಲಾಹಾರರನ್ನು ಸೋಲಿಸುವಲ್ಲಿ, ಇನ್ನೊಂದ್ ಕಡೆ ಉತ್ತರದ ಪಾರಮಾರರನ್ನು ಸೋಲಿಸುವಲ್ಲಿ ಪ್ರಧಾನವಾದ ಪಾತ್ರವನ್ನು ವಹಿಸಿದ ಕಾರಣಕ್ಕೆ ಈತನಿಗೆ ಎಡದೊರೆ ನಾಡಿನ ಮಾಂಡಲಿಕತ್ವವನ್ನು ಕೊಡಲಾಗಿತ್ತು ಅಂತ ನಾವು ತರ್ಕಿಸಬೇಕಾಗ್ತದೆ. ಇಲ್ಲ ಅಂತಂದ್ರೆ ಐಹೈಯರಲ್ಲಿ ಯಾರು ಈ ರೀತಿಯಾದಂತಹ ವಿಶಾಲ ಪ್ರದೇಶಕ್ಕೆ ಮಹಾಮಂಡಲೇಶ್ವರರು ಆಗಿರಲಿಲ್ಲ. ನೋಡಿ, ಆನಂತರ ಮತ್ತೆ ಯಾವೊಬ್ಬ ಈ ಮಾಂಡಲಿಕ ಮನೆತನದವರು ಎಡದೊರೆ ನಾಡಿನ ಒಂದು ಇಡೀ ವ್ಯಾಪ್ತಿಗೆ ಮಹಾಮಂಡಲೇಶ್ವರ ಆಗಿರಲಿಲ್ಲ ರೇವರಸನ್ ಬಿಟ್ಟರೆ. ಎಸ್, ಈತನ ಈ ಈಗ ಈಗ ನಾವು ಸಗರನಾಡಿನ ಐಹೈಯರಲ್ಲಿ ಈ ರೇವರಸ ಪ್ರಧಾನವಾಗಿ ಕಂಡು ಬರ್ತಾನೆ. ಬಹುಶಃ ಆತ ಪಂಡಿತ ಪಾರಿಜಾತ ಅಂತ ಪ್ರಸಿದ್ಧನಾಗಿದ್ದ. ಇನ್ನೊಂದು ಆತನಿಗೆ ಬಹಳ ಜನಪ್ರಿಯ ಬಿರುದು ಅಂತಂದ್ರೆ ಮೂವಡಿ ಗಂಡ ಅಂತಿತ್ತು ಆತನಿಗೆ. ಸಾವಿರದ ಮೂವತ್ತೇಳರಲ್ಲಿ ಕೊಲ್ಲೂರಿನ ಶಾಸನದಲ್ಲಿ ಕಂಡುಬರುವಂತಹ ಈ ಬಿರುದು ಕೊನೆಯವರೆಗೂ ಕಂಡು ಬರ್ತದೆ ಮತ್ತು ಆತನ ನಂತರದ ಉತ್ತರಾಧಿಕಾರಿಗಳಲ್ಲೂ ಆ ಬಿರುದು ಮುಂದುವರಿಯುತ್ತದೆ. ಆ ಮೂಲಕನೂ ಈತ ಯಾರು ಅಂತ ನಾವು ಗುರುತಿಸುವುದಕ್ಕೆ ಸಾಧ್ಯ ಇದೆ ಅಂತ. ಎಸ್, ಸೊ ಇನ್ನು ನೆಕ್ಸ್ಟ್ ನಾನು ಈ ಅಯ್ಯನವಾಡಿಯ ಐಹೈಯರ ಮೇಲೆ ಒಂದೆರಡು ಮಾತನ್ನ ಆಡ್ತೇನೆ. ಸಾಮಾನ್ಯ ಈಗ ಅಯ್ಯನವಾಡಿ ಐಹೈಯರಲ್ಲಿ ನೋಡಿ ಅಲ್ಲಿ ಸಾವಿರದ ಇಪ್ಪತ್ತು ಎರಡಕ್ಕೆ ಇವರ ಒಂದು ಸುಳಿವು ನಮಗೆ ಸಿಗ್ತದೆ. ಅಲ್ಲಿ ಆ, ಮನ್ನೆಯ ಲೋಕಾದಿತ್ಯ ಅರಸ ಎನ್ನುವಂಥ ಒಬ್ಬ ಆ, ಅಂದ್ರೆ ಸಾಮಂತನಾಗಿದ್ದಂತಹ ಐಹೊಳೆಯ ದೊರೆಯಿಂದ ನಮಗೆ ಬಲ್ಲಟಿಗೆ ಶಾಸನದಿಂದ ಇದು ಪ್ರಸ್ತಾಪ ಸಿಗ್ತದೆ. ಆ ನಂತರ ಅಲ್ಲಿ ಆ, ಅನೇಕರು ಆಳ್ವಿಕೆಯನ್ನ ಮಾಡ್ತಾರೆ. ಬಟ್ ಇಲ್ಲೊಂದು ವಿಷಯವನ್ನ ಗಮನಿಸ್ಬೇಕು ನಾವು. ಈ ಯಾವುದು ರಾಯಚೂರು ಪ್ರದೇಶದಲ್ಲಿ ವಿಶೇಷವಾಗಿ ಮಾನ್ವಿ, ರಾಯಚೂರಿನ ಈ ಪಶ್ಚಿಮ ಭಾಗ ಮತ್ತು ದೇವದುರ್ಗ ತಾಲೂಕಿನ ಪ್ರದೇಶಗಳಲ್ಲಿ ಇವರು ಕಂಡುಬರ್ತಾರೆ. ಯಾರು? ಅಯ್ಯನವಾಡಿಯ ಐಹೊಳೆ. ಬಹುಶಃ ಇವರನ್ನ ಇಲ್ಲಿ ಇನ್ನ ಅನೇಕ ಉಪಶಾಖೆಗಳಿದ್ದಂತೆ ಕಾಣಿಸ್ತದೆ. ಇಲ್ಲಿ ಮೊರಟದ ಐಹೊಳೆಯರು, ಈ ರೀತಿ ಬೇರೆ ಬೇರೆ, ಇವರೆಲ್ಲರೂ ಒಂದೇ ವಂಶಕ್ಕೆ ಸಂಬಂಧಪಟ್ಟವರು. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂತಂದ್ರೆ, ಸಾಮಂತರಾಗಿದ್ದವರು ಮಹಾಮಂಡಲೇಶ್ವರರಾಗ್ತಾರೆ, ಮತ್ತೆ ಸಾಮಂತರ ಸ್ಥಾನಕ್ಕೆ ಕುಸಿತಾರೆ, ಮತ್ತೆ ಮಹಾಮಂಡಲೇಶ್ವರ ಆಗ್ತಾರೆ, ಮತ್ತೆ ಸಾಮಂತರ ಸ್ಥಾನಕ್ಕೆ ಕುಸಿತಾರೆ. ಈ ರೀತಿ ಒಂಥರ ಅಸ್ಥಿರವಾದಂತಹ ರಾಜಕೀಯ ಸ್ಥಾನಮಾನಗಳನ್ನ ಇವರು ಎದುರಿಸಿದ್ದನ್ನೇ ಕಾಣ್ತೀವಿ. ಅದೇ ನಾವು ಸಗರನಾಡಿನಲ್ಲಿ ಐಹೊಳೆಯರು ಮತ್ತೆ ಅರಳು ಮುನ್ನೂರಿನ ಐಹೊಳೆಯರಲ್ಲಿ ಇದನ್ನು ಕಾಣಲ್ಲ. ಒಂದ್ಸಲ ಮಹಾಮಂಡಲೇಶ್ವರ ಆದವರು ಕೊನೆಯವರೆಗೂ ಅವರ ಮನೆತನ ಮಹಾಮಂಡಲೇಶ್ವರ ಆಗಿ. ಆದ್ರೆ ಇಲ್ಲಿ ಯಾಕೆ ಹೀಗಾಯ್ತು? ನಾನು ಈಗಾಗಲೇ ಹೇಳ್ದಂಗೆ ಎಡದೊರೆ ನಾಡಿನ ಆ ಪ್ರದೇಶದ ಪ್ರಾಮುಖ್ಯತೆ ಇತ್ತಲ್ಲ, ಅಲ್ಲಿ ಒಂದು ಈ ರಾಜಮನೆತನಕ್ಕೆ ಅತಿ ಸಂಬಂಧಿಕರಾದವರು ಪದೇ ಪದೇ ಬರ್ತಾ ಇದ್ರು ಅಲ್ಲಿ. ರೇವರಸನ ನಂತರ ಅಲ್ಲಿ ಆರನೇ ವಿಕ್ರಮಾದಿತ್ಯನ ಮಾವನಾದಂತಹ ಜೋಗಮರಸ ಅಲ್ಲಿ ಮಹಾಮಂಡಲೇಶ್ವರನಾಗಿ ಬಂದ್ಬಿಡ್ತಾನೆ, ರಕ್ತ ಸಂಬಂಧಿಯಾದವನು. ಅವಾಗ ಇವ್ರು ಮತ್ತೆ ಸಾಮಂತರಾಗಬೇಕಾಗ್ತದೆ. ಆನಂತರ ದಶವರ್ಮ ದೇವ ಅಂತ ಮಹಾಮಂಡಲೇಶ್ವರ ಬಂದ್ಬಿಡ್ತಾನೆ. ಹೀಗೆ ಮಧ್ಯೆ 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 ಎಡದೊರೆ ನಾಡು ಅತ್ಯಂತ ಪ್ರಮುಖವಾದ ಭೂ ಭೂಮಿ ಭೂಪ್ರದೇಶ ಆಗಿರೋದ್ರಿಂದ ಅದು ಅಸ್ಥಿರವಾದ ಒಂದು ಅಧಿಕಾರವನ್ನು ಇವರು ಅನುಭವಿಸಬೇಕಾಯಿತು ಅಂತ ಕಾಣಿಸ್ತದೆ. ಈ ಅಯ್ಯನವಾಡಿ ಐಹೈಯರಲ್ಲಿ ಒಬ್ಬ ಪ್ರಭ ಪ್ರಧಾನವಾದ ಒಬ್ಬ ಅರಸನ ಬಗ್ಗೆ ಉಲ್ಲೇಖಿಸ್ತೀನಿ, ಯಾಕಂದ್ರೆ ನಾನು ಸಂಕ್ಷಿಪ್ತವಾಗಿ ಮಾತಾಡಬೇಕಾಗಿದೆ. ಅಲ್ಲಿ ಮಲ್ಲಿದೇವರಸ ಅಂತ ಒಬ್ಬ ಅರಸ ಬರ್ತಾನೆ. ಬಹುಶಃ ಈತ ಈ ಒಂದು ಅಯ್ಯಣವಾಡಿ ಅಹಿಹಯರಲ್ಲಿ ಅತ್ಯಂತ ಪ್ರಸಿದ್ಧನಾದಂಥ ಅರಸ. ಅದು ವಿಶೇಷವಾಗಿ ಈತ ಅಧಿಕಾರದಲ್ಲಿದ್ದ ಅವಧಿ ಎಂಥದ್ದು ಅಂದರೆ ಕರ್ನಾಟಕದ ಅಂದರೆ ಈಗ ಕಲ್ಯಾಣಿ ಚಾಲುಕ್ಯರ ರಾಜಕೀಯ ಪ್ರಕ್ಷುಬ್ಧವಾದಂಥ ಕಾಲ ಅದು. ಆ, ಈ ಕಡೆ ಕಲಚೂರಿಗಳು ಅಧಿಕಾರವನ್ನು ವಶಪಡಿಸಿಕೊಂಡು ಈ ಕಲ್ಯಾಣ ಚಾಲುಕ್ಯರನ್ನ ಏನು ಆ, ಅಧಿಕಾರಹೀನರನ್ನಾಗಿ ಮಾಡ್ತಾರೆ. ಆ ಸಮಯದಲ್ಲಿ ಅಧಿಕಾರಕ್ಕೆ ಬಂದಂಥ ಈತ ಕಲಚೂರಿಗಳ ಅವನತಿ ಹೊಂದಿದ ಮೇಲೆ ಇನ್ನೇನು ನಾಲ್ಕನೇ ಸೋಮೇಶ್ವರ ಅಧಿಕಾರ ಹಿಡ್ಕೊಳ್ತಾನೆ ಅನ್ನೋದ್ರೊಳಗೆ ಈ ಸೇವಣರು ದಾಳಿ ಮಾಡ್ತಾರೆ ಕರ್ನಾಟಕದ ಮೇಲೆ. ಇಂಥ ಸಂದರ್ಭದಲ್ಲಿ ಮಹಾಮಂಡಲೇಶ್ವರ ಆಗಿರುವವನು ಈ ಮಲ್ಲಿದೇವರಸ ಅಂತ. ಈ ಸಮಯದಲ್ಲಿ ಯಾಕೆ ಆತನ ಹೆಸರನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆತ ತನ್ನ ಶಾಸನದಲ್ಲಿ ಯಾವೊಬ್ಬ ಚಕ್ರವರ್ತಿಯನ್ನ ಉಲ್ಲೇಖ ಮಾಡಿಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ಮಂಡಲೇಶ್ವರರು ಮೊದಲು ಚಕ್ರವರ್ತಿಯನ್ನ ನೆನೀತಾರೆ, ಆ ನಂತರ ಇವ್ರ ಪ್ರಸ್ತಾಪ ಬರ್ತದೆ. ಆದರೆ ನೇರವಾಗಿ ಈತ ಆ ಒಂದು ತನ್ನ ಪ್ರಶಸ್ತಿಯನ್ನ ಬಿರುದಾವಳಿಗಳನ್ನ ದಾಖಲು ಮಾಡ್ತಾನೆ. ಯಾರು? ಮಲ್ಲಿದೇವರಸ. ಬಳಗಾನೂರಿನ ಶಾಸನ ಮತ್ತೆ ಈ ಮಲ್ಲಟದ ಶಾಸನ ವಿಶೇಷವಾಗಿ ಈತನ ಬಗ್ಗೆ ವಿವರಗಳನ್ನು ಕೊಡ್ತವೆ. ಮಹಾಮಂಡಲೇಶ್ವರರು ನಿರಂತರವಾಗಿ ಸಾಮ್ರಾಟನಿಗೆ ಸಹಾಯ ಮಾಡುವುದರ ಜೊತೆಗೆ ಅಕ್ಕಪಕ್ಕದ ಮಂಡಲೇಶ್ವರರ ಜೊತೆಗೆ ಕದನಗಳಲ್ಲಿ ತೊಡಗಿಸಿಕೊಂಡಿದ್ದರು ಅನ್ನೋದಕ್ಕೆ ಒಂದು ಉದಾಹರಣೆ ನಮಗೆ ಬಹಳ ಪ್ರಮುಖವಾಗಿ ಸಿಗ್ತದೆ. ಶಾಸನಾಧಾರಿತವಾಗಿ ಈತ ಮಾಡಿದಂಥ ಒಂದು ಯುದ್ಧ ಅದು ಕರಡಿಕಲ್ ಮುನ್ನೂರಿನ ಅಲ್ಲಿ ಒಂದು ಕದಂಬ ಮಂಡ ಒಂದು ಮಾಂಡಲಿಕರಿದ್ರು, ಕದಂಬ ವಂಶದ ಮಾಂಡಲಿಕರು. ಅವರಿಗೂ ಇವರಿಗೂ ಯಾವಾಗಲೂ ನಿರಂತರವಾದಂಥ ಒಂದು ವೈರತ್ವ. ಈ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿ ಸಾಮ್ರಾಟರು ದುರ್ಬಲರಾದಾಗ ಈ ಮಾಂಡಲಿಕರು ಭೀಕರವಾದ ಯುದ್ಧಗಳನ್ನು ಮಾಡ್ಕೊಳ್ತಿದ್ರು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಿಗ್ತದೆ ನಮಗೆ. ಹನ್ನೊಂದು ನೂರ ತೊಂಬತ್ನಾಲ್ಕರಲ್ಲಿ ಈ ರೀತಿ ಕದಂಬರ ಈ ಒಂದು ಬಜ್ಜರಸ ಮತ್ತು ಈ ಐಹಯರ ಮಲ್ಲಿದೇವ ಮತ್ತೆ ಆ ಬಜ್ಜರಸನ ಮಗ ಹಂದಿಯರಸ ಅಂತ ಬರ್ತಾನೆ, ಹಂದಿಯ ಮರಸ ಅಥವಾ ಹಂದಿಯರಸ ಅಂತ. ಇವರು ಭೀಕರವಾದ ಕಾಳಗವನ್ನು ಮಾಡಿಕೊಳ್ತಾರೆ. ಅಲ್ಲಿ ಶಾಸನದಲ್ಲಿ ದಾಖಲಾಗಿರುವಂತೆ ನಾಲ್ಕು ಸಾವಿರದ ಏಳುನೂರು ಜನರ ತಲೆಯನ್ನು ಚೆಂಡಾಡಿ ರಾಶಿ ಮಾಡಿದೆ ಅಂತ ಹೇಳ್ಕೊಳ್ತಾನೆ ಯಾರು? ಮಲ್ಲಿದೇವರಸ. ಅಷ್ಟು ನಮಗೆ ಬಹುಶಃ ಈ ಮಾಂಡಲಿಕ ಮನೆತನಗಳ ನಡುವೆ ನಡೆದಿರಬಹುದಾದಂಥ ಯುದ್ಧಗಳ ಒಂದು ಭೀಕರ ನೇರವಾದಂತಹ ದೃಶ್ಯ ನಮಗೆ ಈ ಪ್ರದೇಶದಲ್ಲಿ ಸಿಗೋದು ಈ ಮಲ್ಲಿದೇವರಸನ ಈ ಶಾಸನದಲ್ಲಿ. ಯಾಕೋ ನಾನು ಗಮನಿಸಿದಂಗೆ ದೇವರಕೊಂಡ ರೆಡ್ಡಿಯವರು ಪ್ರ ಸಂಪಾದಿಸಿರುವಂಥ ಏನು ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಿದ್ದ ಶಾಸನಗಳಲ್ಲಿ ಪ್ರಸ್ತಾವನೆಯಲ್ಲಿ ಅವರು ಎರಡು ಸಾವಿರದ ಏಳ್ನೂರು ಅಂತ ದಾಖಲು ಮಾಡಿದ್ದಾರೆ. ಬಟ್ ನಾನು ಅದನ್ನು ಗಮನಿಸಿದಂತೆ ಅಲ್ಲಿ ನಾಲ್ಕು ಸಾವಿರದ ಏಳ್ನೂರು ಅಂತ ಸ್ಪಷ್ಟವಾಗಿ ಬರೆದಿದೆ. ಬಟ್ ಏನೋ ಮುದ್ರಣ ದೋಷ ಇದ್ರೂ ಇರ್ಬೋದು. ಸೊ ಹೀಗೆ ಈ ಐಹಯ ಮಾಂಡಲಿಕರು ವಿಶೇಷವಾಗಿ ಕಲ್ಯಾಣ ಚಾಲುಕ್ಯರಿಗೆ ಯಾವಾಗಲೂ ನಿಷ್ಠಾವಂತರಾಗಿ.
ಕೆಲಸವನ್ನ ಮಾಡ್ತಾ ಬಂದರು, ಅವರ ರಾಜ್ಯವನ್ನು ರಕ್ಷಿಸುವುದು ಜೊತೆಗೆ ತಮ್ಮ ಪ್ರದೇಶವನ್ನ ರಕ್ಷಿಸಿಕೊಳ್ಳುವುದರಲ್ಲಿ ಅಂತ. ಸೊ ಇನ್ನು ನೇರವಾಗಿ ಅರಳು ಮುನ್ನೂರಿನ ಅಹಿಯರಿಗೆ ಬಂದ್ಬಿಡ್ತೀನಿ. ತುಂಬಾ ನಾನು ಅಲ್ಲಲ್ಲಿ ಇದು ಶಾರ್ಟ್ ಶಾರ್ಟ್ ಆಗಿ ಮಾತಾಡ್ತಾ ಇದ್ದೀನಿ, ಬಹುಶಃ ಅಷ್ಟೇನೋ ಇದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದಮೇಲೆ ನಿಮಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಮೊದಲೇ ಇಂಥ ವಿಷಯಗಳು ಹೆಂಗಂದ್ರೆ ಇದು ಕೊಂಡಿ ಕಳಚಿದ ಸರಪಳಿ ಅಂತ ಇರ್ತದೆ ಇದೆಲ್ಲ ಇತಿಹಾಸದ ಬಗ್ಗೆ, ಅದು ಶಾಸನಗಳ ಬಗ್ಗೆ ಮಾತಾಡೋದು ಅಂತಂದ್ರೆ ಆ, ಬಹುತೇಕವಾಗಿ ಹೊಸದೇ ಆಗಿರ್ತದೆ. ಹಾಗೆ ಸೊ ಇಲ್ಲಿ ಅರಳು ಮುನ್ನೂರಿನ ಅಹಿಹಯರು ಅಂತಂದ್ರೆ ವಿಶೇಷವಾಗಿ ನಾವು ನಿಂತ ನೆಲದ ಬಗ್ಗೆ ಮಾತಾಡ್ತೀವಿ. ಇದು ಅ- ಅಲ್ಲೂರು ಅಂತ ಈಗ ಕರೀತಾರೆ, ಚಿತ್ತಾಪುರ ತಾಲೂಕಿನಲ್ಲಿ ಇರುವಂತ ಅಲ್ಲೂರು ಅಂತ. ಈ ಅಲ್ಲೂರನ್ನ ಕೇಂದ್ರವಾಗಿಟ್ಕೊಂಡು ಆಳ್ವಿಕೆ ಮಾಡಿದಂತ ಐಹೊಳೆಯ ಮನೆತನ ಇದು ಅಂತ. ಇದ್ರ ಜೊತೆಗೆ ಇವರು ಕೆಲವೊಮ್ಮೆ ಆ ಮಿರಿಂತೆ ಮುನ್ನೂರು ಮತ್ತೆ ಕೆಲ್ಲ ಕಲ್ಲ ಕೆಳಗ ಐನೂರು ಅಂತ ಇನ್ನೆರಡು ನಾಡುಗಳನ್ನು ಇವರು ಆಳ್ವಿಕೆ ಮಾಡಿದ್ದು ತಿಳಿದು ಬರ್ತದೆ. ಮಿರಿಂತೆ ಮುನ್ನೂರು ಅಂದ್ರೆ ಈ ಸೇಡಮು, ಆಣಕಿ ಆ ಪ್ರದೇಶಗಳಲ್ಲಿ ಇರುವಂಥದ್ದು. ಕಲ್ಲ ಕೆಳಗ ಐನೂರು ಅಂದ್ರೆ ಈಗ ನಮಗೆ ಇವೆಲ್ಲ ನಾವು ಈ ಘಟ್ಟದ ಕೆಳಗಿಳಿದು ಬಿಟ್ರೆ ಅದೆಲ್ಲ ಪ್ರದೇಶ ಕಲ್ಲ ಕೆಳಗ ಐನೂರು ಅಂತ ಬರ್ತದೆ. ಇಷ್ಟು ವಿಶಾಲ ಪ್ರದೇಶಕ್ಕೆ ಇವರು ಮಹಾಮಾಂಡಲಿಕರಾಗಿದ್ರು. ಆ, ಇವರು ವಿಶೇಷವಾಗಿ ಸಾವಿರದ ಐವತ್ನಾಲ್ಕರಿಂದ ಕಂಡು ಬರ್ತಾರೆ. ಆ, ಇವ್ರ ಬಗ್ಗೆ ನಮಗೆ ಈ ಒಂದು ಆ, ಮೊದಲ ಶಾಸನ ನಮಗೆ ಸಿಗೋದು ದಿಗ್ಗಾಂವ್ ಆ, ಗ್ರಾಮದಲ್ಲಿ. ದಿಗ್ಗಾಂವ್ನ ಸಾವಿರದ ಐವತ್ನಾಲ್ಕರ ಶಾಸನದಲ್ಲಿ ಇವರು ಕೇವಲ ಸಾಮಂತರಾಗಿದ್ದರು. ಅಲ್ಲಿ ನಮಗೆ ಎರಗರಸ ಅಂತ ಮೊದಲನೇ ಅರಸ ಪ್ರಸ್ತಾಪ ಆಗ್ತದೆ. ಆತನ ನಂತರ ಅನೇಕರು ಆಳ್ವಿಕೆಯನ್ನ ಮಾಡ್ತಾರೆ, ಐಚರಸ, ಆನೆಮರಸ. ಇವರಲ್ಲಿ ಇವರು ಲೋಕರಸ ಅನ್ನುವನು ಬಹಳ ಪ್ರಸಿದ್ಧನಾಗಿದ್ದ. ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಮಹಾಮಂಡಲೇಶ್ವರನಾಗಿದ್ದಂಥ ಲೋಕರಸ ಬಹಳ ಪ್ರಸಿದ್ಧನಾದ ಮಾಂಡಲಿಕನಾಗಿದ್ದ. ಆ ಹಂದ್ರಿಕಿಯ ಎರಡು ಶಾಸನಗಳು ಈತನ ಇಡೀ ವ್ಯಕ್ತಿತ್ವವನ್ನು ನಮಗೆ ಅನಾವರಣ ಮಾಡ್ತವೆ. ಹಂದ್ರಿಕಿ ಬಹುಶಃ ಸೇಡಂ ತಾಲೂಕಿನ ಹಂದ್ರಿಕಿಯಲ್ಲಿ ಆ ಒಂದು ದೇವಾಲಯಗಳ ನಿರ್ಮಾಣ ಮಾಡಿದ ಬಗ್ಗೆ, ಆತನು ಬಿಟ್ಟ ದಾನದತ್ತಿಗಳ ಬಗ್ಗೆ ಅದು ಮಾಹಿತಿಯನ್ನು ಕೊಡ್ತದೆ. ಆ, ಆ ಲೋಕರಸ ಎಷ್ಟು ಪ್ರಸಿದ್ಧ ಆಗಿದ್ದ ಅಂತಂದ್ರೆ ಬಹುಶಃ ಅಲ್ಲಿ ಅರ್ಥಮದಾರ್ಘ್ಯ ನಿಲ್ಲುವುದು ನಿಲ್ಲೊಡೆ ಕೀರ್ತಿಯಂ ಅಂತ ಅಲ್ಲಿ ಆತ ಹೇಳ್ಕೊಳ್ತಾ ಹೋಗ್ತಾನೆ. ಅಂದ್ರೆ ಇದು ಗಳಿಕೆ, ಸಂಪತ್ತನ್ನ ಗಳಿಸುವುದು ಅದು ಶಾಶ್ವತ ಅಲ್ಲ ಅಂತ ಹೇಳಿಕೊಂಡು ಆತ ಬಂಧು ಜನಾರಿಗೆ ಅಥವಾ ತನ್ನ ಬಂಧು ವರ್ಗದವರಿಗೆ, ದೀನ ದುರ್ಬಲರಿಗೆ ಸಾಕಷ್ಟು ದಾನಗಳನ್ನ ಮಾಡಿ ಶ್ರೇಷ್ಠನಾಗಿದ್ದ ಅಂತ ಹೇಳ್ತಾನೆ. ಪರೋಪಕಾರ ಆ, ಪರೋಪಕಾರಾರ್ಥಮಿದಂ ಶರೀರಂ ಅಂತ ಆತ ತಿಳ್ಕೊಂಡು ಈ ರೀತಿ ಅನೇಕ ಲೋಕ ಕಲ್ಯಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದ ಈ ಲೋಕರಸ ಅಂತ ಹೇಳಲಾಗ್ತದೆ ಅಂತ. ಸೊ ಇನ್ನು ಆ- ಆನಂತರ ಆತ ನಂತರ ಅನೇಕರು ಆಳ್ವಿಕೆಯನ್ನ ಮಾಡ್ತಾರೆ ಕೊನೆಯವರೆಗೂ, ಕಲ್ಯಾಣ ಚಾಲುಕ್ಯರ ಒಂದು ಆಳ್ವಿಕೆ ಮುಗಿಯುವವರೆಗೂ. ಸೊ ಇಲ್ಲಿ ಒಟ್ಟಾರೆಯಾಗಿ ನಾನು ಹೇಳುವಂಥದ್ದು ಏನಂದ್ರೆ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಅಂತಂದ್ರೆ, ಈ ಕಲ್ಯಾಣ ಕರ್ನಾಟಕದಲ್ಲಿ ಕಂಡುಬರುವ ಐಹೊಳೆಯ ಮಾಂಡಲಿಕರ ಬಗ್ಗೆ ನಾವು ಹೆಚ್ಚಾಗಿ ಅಭ್ಯಾಸ ಮಾಡಬೇಕಾದ ಅವಶ್ಯಕತೆ ಇದೆ ಅಂತ. ಬಹುಶಃ ಒಬ್ಬ ಸಾಮ್ರಾಟನ ಸಾಧನೆ ಅಥವಾ ಒಂದು ಸಾಮ್ರಾಜ್ಯದ ಏಳಿಗೆಯ ಹಿಂದೆ ಈ ಥರ ಸಣ್ಣ ಪುಟ್ಟ ಮಾಂಡಲಿಕರ ಒಂದು ಸೇವೆ, ಅವರ ಒಂದು ತ್ಯಾಗ, ಬಲಿದಾನಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇರ್ತದೆ. ನಮಗೆ ಸಮುದ್ರ ಸಮುದ್ರದ ಆಳ ಅಗಲ ನೋಡಿ ನಾವು ತುಂಬ ಬೆರಗಾಗ್ತೀವಿ, ಬಹಳ ಮಾತಾಡ್ತೀವಿ. ಆದರೆ ಸಮುದ್ರಕ್ಕೆ ಹರಿದು ಬರುವಂತಹ ಹಳ್ಳ ಕೊಳ್ಳ ನದಿ ಏನಿದೆಯಲ್ಲ, ಅವು ಅವುಗಳ ಮೂಲವಾದಂಥ ಸಣ್ಣ ಸಣ್ಣ ತೊರೆಗಳು ಸಹಿತ ಅಷ್ಟೇ ಅದಕ್ಕೆ ಕಾರಣ ಆಗಿರ್ತದೆ. ಹಾಗೆ ಈ ಮಾಂಡಲಿಕ ಮನೆತನಗಳ ಬಗ್ಗೆ, ವಿಶೇಷವಾಗಿ ಈ ಐಹೊಳೆಯರ ಬಗ್ಗೆ ನಾವು ಹೆಚ್ಚು ಅಭ್ಯಾಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಆ ಮೂಲಕ ಈ ಪ್ರದೇಶದ ಆಡಳಿತ, ಈ ಪ್ರದೇಶದ ಸಾಮಾಜಿಕ ಜೀವನ, ಈ ಪ್ರದೇಶದ ಆರ್ಥಿಕ ಮತ್ತು ಸಾಂಸ್ಕೃತಿಕ ಬದುಕನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಇವರು ಕಟ್ಟಿಸಿದಂಥ ಅನೇಕ ದೇವಾಲಯಗಳಿವೆ, ಇವರು ಮಾಡಿದಂಥ ಇನ್ನೂ ಅನೇಕ ಲೋಕ ಕಲ್ಯಾಣ ಕಾರ್ಯಗಳಿವೆ. ಅವುಗಳೆಲ್ಲವನ್ನ ವಿಸ್ತಾರವಾಗಿ ಅಧ್ಯಯನ ಮಾಡಿದ್ರೆ ನಮ್ಮ ನೆಲದ ಚರಿತ್ರೆಯನ್ನು ನಾವು ಪುನರ್ ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತದೆ. ಈ ಮೂಲಕ ನಮ್ಮ ಚರಿತ್ರೆಯನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ, ಅಭ್ಯಾಸ ಮಾಡುವುದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಇಲ್ಲಿಯವರೆಗೆ ಮಾತನಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದುವರೆಗೂ ಪ್ರಬಂಧ ಮಂಡನೆ ಮಾಡಿರ್ತಕ್ಕಂಥ ಶ್ರೀ ಅಂಬ್ಲಯ್ಯ ಎಂ ಸೈದಾಪುರ್ ಸರ್ ಅವರಿಗೆ ಹಾಗೂ ಶ್ರೀಮತಿ ಪದ್ಮಜಾ ದೇಸಾಯಿ ಮೇಡಮ್ ಅವರಿಗೆ ತುಂಬ.